हिंदे हिंदे <laughs>

ಸಿನಿಮಾಗಳು ಅಂತ ಬಂದಾಗ ಇವತ್ತಿಗೆ ಥಿಯೇಟ್ರಿಕಲ್ಲಿ ಅಂತ ನೋಡಕ್ಕೆ ಹೋದಾಗ ಕರ್ನಾಟಕದಲ್ಲಿ ಥಿಯೇಟರ್ಸ್ ಆರ್ ಪಿಕಮಿಂಗ್ ಲೆಕ್ಸ್ ಇವರೇ ದಯವಿಟ್ಟ ಇಷ್ಟ ಮಾಡ್ತಾರೆ ಆ ಥಿಯೇಟರ್ಸ್ ಅಂತ ಬಂದಾಗ ಟುಡೇ ಥಿಯೇಟ್ರಿಕಲ್ಲಿ ಕಲೆಕ್ಷನ್ಸ್ ಇಲ್ಲ ಅಂತ ಡ್ಯೂರೇಷನ್ ಕಮ್ಮಿ ಆಗಿದೆ ರನ್ನಿಂಗ್ ಡ್ಯೂರೇಷನ್ಸ್ ಇದಕ್ಕೆ ಅಂತ ಬಟ್ ಅದರೊಳಗಡೆ ತುಂಬ ದುಡ್ಡಿದೆ ಇಲ್ಲ ಅಂತಲ್ಲ ಬಟ್ ಈಗ ಒಂದು ದೊಡ್ಡ ಸಿನಿಮಾ ಅಂತ ಹೋದಾಗ ಸಿ ದ ಬಜೆಟ್ ಆಫ್ ದ ಸಿನಿಮಾ ಆಲ್ ಸೋ ಹ್ಯೂಮನ್ ದಿಸ್ ಆ್ಯಂಡ್ ಸಮಟೈಮ್ಸ್ ಪ್ಲಾನಿಂಗ್ ಆದಾಗ ಬೇಗ ಮುಗ್ದಿರುತ್ತೆ ಸಮಟೈಮ್ಸ್ ಪ್ಲಾನಿಂಗ್ ಇದ್ದು ಕೂಡ ಲೇಟ್ ಆಗುತ್ತೆ ಬಿಕಾಸ್ ಆಫ್ ದ ಸ್ಪ್ಯಾನ್ ಈಗಿರ್ಬೇಕಾದ್ರೆ ಏನಾಗುತ್ತೆ ವಿ ಹ್ಯಾವ್ ಟು ಡಿಪೆಂಡ್ ಆನ್ ಸರ್ಟನ್ ಡಿಜಿಟಲ್ ವಿ ಹ್ಯಾವ್ ಟು ಡಿಪೆಂಡ್ ಆನ್ ಸರ್ಟನ್ ಓ ಟಿ ಟೀಸ್ ವಾಟ್ ಎವರ್ ಇಟ್ ಇಸ್ ಓವರ್ ಆಲ್ ಬಿಸ್ನೆಸ್ ಅದಾಗ ಏನಾಗುತ್ತೆ ನಮಗೆ ಸಮ್ಟೈಮ್ಸ್ ವಿ ಕ್ಯಾನ್ ಟೇಕ್ ಚಾನ್ಸಸ್ ಅದಾಗಿಲ್ಲ ಅಂದ್ರೆ ಪರವಾಗಿಲ್ಲ ಬಿಲ್ ಗೋ ಹೇಡ್ ಅಂತ ಬಟ್ ಟೈಮ್ಸ್ ವಿ ನೀಡ್ ಟು ವೇಟ್ ಇಟ್ ಈಸ್ ಅ ಕೊಲಾಬೊರೇಷನ್ ಇವತ್ತಿಗೆ ಅದಕ್ಕೆ ಏನಾಗ್ತಾ ಇದೆ ಹಾಫ್ ದ ಫಿಲ್ಮ್ಸ್ ಟೇಕ್ ಆಫ್ಗಿನ ಮುಂಚೆನೇ ನಾವು ಕೊಲಾಬೊರೇಟ್ ಆಗ್ತಾ ಇದೀವಿ ಕೆಲವು ಮಾತ್ರ ಸೊ ಇವಾಗ ಕಂಪನೀಸ್ ಕಮಿಂಗ್ ಇನ್ ಫೋರ್ ಹ್ಯಾಂಡ್ ಅವ್ರ ಇಂಟ್ರೆಸ್ಟ್ ನಮ್ಮ ಇದೆ ಅವ್ರ ಇನ್ವೆಸ್ಟ್ಮೆಂಟ್ಸ್ ಇದೆ ಆರ್ ಯಾರೋ ಸರ್ ಕೊಲಾಬೊರೇಟೆಡ್ ಅಂದಾಗ ಇಟ್ ಈಸ್ ಅ ಈಸಿಯರ್ ವೇ ಔಟ್ ಸೊ ಸಿನಿಮಾಸ್ ಬಿಸ್ನೆಸ್ ಖಂಡಿತವಾಗ್ಲೂ ಚೇಂಜ್ ಆಗಿದೆ ಹೊರಗಡೆ ಆ್ಯಂಡ್ ವಿ ಹ್ಯಾವ್ ಟು ಸ್ಟಿಕ್ ಟು ದೋಸ್ ಈಗ ನೀವು ಹೇಳಿದ ಹಾಗೆ ಇದರಲ್ಲಿ ಏನಾದ್ರು ಇಶ್ಯೂ ಇದೆಯಾ ಖಂಡಿತ ದೇರ್ ಇಶ್ಯೂಸ್ ಆ್ಯಂಡ್ ವಿ ನೀಡ್ ಟು ಅಂಡರ್ಸ್ಟ್ಯಾಂಡ್ ಸಿನಿಮಾ ಮಾತ್ರ ಮಾಡೋದ್ರಿಂದ ಇವತ್ತು ನೀವು ಹುಡುಕೊಳಕ್ ಆಗೋದಿಲ್ಲ ಯು ಹಾವ್ ಟು ಬಿ ವೆರಿ ಸ್ಮಾರ್ಟ್ ಆ್ಯಂಡ್ ಯು ಟು ಬಿ ಸ್ಮಾರ್ಟ್ ಅಲ್ಲ ಒಂದು ಕೇಳಿ ಸಿನಿಮಾ ಸಿನಿಮಾಗೆ ಒಂದು ಗೇಟ್ ಬಾಗಿಲು ಅಂದ್ರೆ ಯು ಹ್ ಟು ಹ್ಯಾವ್ ಬಿಸ್ನೆಸ್ ಆ ಸಿನಿಮಾಗೆ ಒಂದು ಬ್ರಿಕ್ ಸಿಕ್ಬೇಕು उट दसंट गो विदउट Ear <coughs> yeah. doesn't go without big boss. Yeah. Super nice. I am glad to hear that. So we just know voice. Sir, my voice is a bit. The, <laughs> yes. the ear doesn't go without big boss. So, what we have to say, what is the ears exactly from your ಓಕೆ ಅಂತ ಏನೆಕಂದ್ರೆ ಬೈಕೋ ಟಿರ್ದು ನಿಂಜೋರಿ ಕಟ್ಟಿ ಇಲ್ಲ ಅಂತ ಅಲ್ಲ ನೀವು ನೋಡ್ತಾರಾಗಿ ನಾನು ಯಾವ ಪ್ರಶ್ನೆ ಉತ್ತರ ಕೊಟೆ ಅಂತ ಹೇಳ್ತಾರಲ್ಲ ಕೆಲವರು ಕೊಡ್ತಾರ ಬೈಕಲ್ಲಿ ನಿಮ್ಮ ಬೆನಿ ಮಾಡ್ತಾರೆ ಅವೇ ಪ್ರಶ್ನೆ ಅರ್ಥ ಆಗಲ್ಲಂತೆ ಮತ್ತೆ ಸೀಟಿ ಕೇಳಿದ ಅದಕ್ಕೋಸ್ಕರ ಐ 뎃 ನಾथिंग ಕ್ಯಾನ್ ಯು ರಿಪೀಟ್ ಯುವರ್ ಕ್ವೆಶ್ಚನ್ ಸರ್ ಐ ಕ್ಯಾನ್ಟ್ ಗೋ ವಿಥೌಟ್ ದಿಸ್ ಬಾಕ್ಸ್ ಐ ಆಮ್ ಸುದೀಪ್ ವಾಟ್ಸ್ ದಿ ಎಕ್ಸೈಟ್‌ಮೆಂಟ್ ಫಾರ್ ದಿಸ್ ಜಿನ್

ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗೆ ನಿಂತಿರ್ತೀನಿ ಅಷ್ಟೊತ್ತು ಗೊತ್ತಾಗ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಎಲ್ಲ ನೈಟ್ ಶೂಟ್ಸ್ ಬೆಳಗ್ಗೆ ಮೂರುವರೆ ಗಂಟೆಗೆ ಪ್ಯಾಕಪ್ ಆಗ್ತಾ ಇತ್ತು ನನಗೆ ಬಿಟ್ಕೊಡೋದು ಬೆಳಿಗ್ಗೆ ಮೂರುವರೆ ಪ್ಯಾಕ್ಅಪ್ ಆದ್ರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದರೂ ಬೈ ಚಾನ್ಸ್ ಏರ್ಪೋರ್ಟಿಗೆ ಹೋದರೆ ಏರ್ಪೋರ್ಟಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿ ಭೇಟಿ ಮಾಡೋದು ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾಗ್ ಹೈರ್ಡ್ ಕಂಪ್ಲೀಟ್ಲಿ ಫಾರ್ ದ ಪ್ಯಾಕೇಜ್ ಚಾರ್ಟರ್ಡ್ ಫ್ಲೈಟ್ ಥು ವೀಚ್ ಐ ಟ್ರಾವೆಲ್ಡ್ ಫಾರ್ ಮೈ ಓನ್ ಇದು ಬಿಗ್ ಬಾಸ್ ಮೇಲೆ ಬರೋಲ್ಲ ಸೊ ಜಸ್ಟ್ ಇದು ಬಟ್ ಅಲ್ಲಿ ಬಂದರೂ ಐದು ವೈದಕ್ಕ ಐದುವರೆಗೆ ಬಿಕಾಸ್ ಆ ನಿಂತಿದ್ದು ಮಹಾಬಲಿಪುರ ಮಹಾಬಲಿಪುರದಿಂದ ಚೆನ್ನೈ ಸ್ಮರಣೆ ಆಕಾಶ್ फ्रेशल बंद अल पैकअप अलग फ्लैट हूँ नम तक वेटिंग में अगर एपिसोडस कोई डिस्कस मलबा आलमोस्ट वन आईन आफ् यर्स समय अलू मिस अलग वन एपिसोड मॉर्निंग टेक्स अबउ नईन ओ क्लॉक टेन ओ क्लाक नाउल टू ओ क्लाक स्टैंडिंग कंटिन्वस्ली टू हवर्स थ्री हवर्स ब्रेकिंग वन मोर एपिसोड एपिसोड मुगद ना वापस अद्ली नान वापस चेन्नई चेन्नईं महाप्राजी अल्दीडियटी शूटिंग स्टार्ट होल डे टेटू ना शूटिंग सो ना ले हंड्रेड डे नोट एफर्ट आम सो बंद समय ಸಿನಿಮಾ ಡ್ರೆಸ್ಟಿಸ್ ಮಾಡಲ್ಲ ಎಡಿಟ್ ಮಾಡಲ್ಲ ಇಲ್ಲ ನನಗೆ ನಾನು ಮಾಡ್ಕೊಳ್ಳೋಲ್ಲ ಆ್ಯಂಡ್ ಹಾಗಂತ ಶೋ ಎಂಜಾಯ್ ಮಾಡಿಲ್ವಾ ಮಾಡಿ ಟೈಮ್ ಕೊಟ್ಟಿಲ್ವಾ ಕೊಟ್ಟಿದ್ವಿ ಶೋ ಮಾಡದ ಮಾಡಬೇಕಂಗೆ ಇಂಟ್ರೆಸ್ಟ್ ಇಲ್ವಾ ಇಂಟ್ರೆಸ್ಟ್ ಇಲ್ಲ ಬಟ್ ಸಿಟೈಮ್ಸ್ ವಿ ನೀ ಟು ಮೂವ್ ಆನ್ ಆ ಒಂದು ಡಿಸ್ಕಶನಲ್ಲಿ ವಿ ಡೆಫಿನೆಟ್ಲಿ ಡೀಟ್ ಹೇಗುತ್ತೆ ಚಾಟ್ ಬಿಗ್ ಬಾಸ್ ನಾಟ್ ಬಿಕಾಸ್ ನನಗೆ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ನಾನು ಬೇಡ ದೋಸ್ ಕಾಂಟ್ರವರ್ಸೀಸ್ ವಾಟ್ ಅವರ್ ಥಿಂಗ್ಸ್ ಐ ಥಿಂಕ್ ಇಟ್ಸ್ ಆ್ಯಂಡ್ ಬಟ್ಸ್